Hi hello ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈಗ ಬಿಸಿಲು ಆಗಲೇ, ಇನ್ನೂ ಯುಗಾದಿ ಆಗಿಲ್ಲ, ಆಗಲೇ ಬಿಸಿಲು ಶುರು ಆಗೋಯ್ತು. ಶಿವರಾತ್ರಿ ಬಿಸಿಲು ನೋಡಿ. ತಣ್ಣಗೆ ಒಂದು ಜ್ಯೂಸ್ ಮಾಡೋಣ ಅಂತಿದ್ದೀನಿ, ಸೌತೆಕಾಯಿ ಜ್ಯೂಸ್ ಮಾಡೋಣ. ಈ ಸೌತೆಕಾಯಿ ಜ್ಯೂಸು ನಮಗೆ ತಣ್ಣಗೆ ಮಧ್ಯಾಹ್ನ ಕುಡಿಲಿಕ್ಕೂ ಹೌದು, ಆರೋಗ್ಯದಿಂದ ಒಳ್ಳೆಯದು. ಹಾಗೆ ಕಿಡ್ನಿಲಿ ಕಲ್ಲಿರ್ತಕ್ಕಂಥವ್ರು ಕೂಡ ಇದನ್ನು ಬೆಳಗ್ಗಿನ ಜಾವ ಅಷ್ಟೊತ್ತಿಗೆ ಹಾಳು ಹೊಟ್ಟೆಗೇ ಇದನ್ನು ಮಾಡಿ ಕುಡಿದ್ರೂ ಒಳ್ಳೆಯದು. ಇದು ಮಧ್ಯಾಹ್ನ ಬಿಸಿಲಿಗೆ ಕೂಡ ಒಳ್ಳೆಯದು. ಎಲ್ಲ ಟೈಮಲ್ಲೂ ಸಲ್ತಕ್ಕಂಥ ಒಂದು ಸೌತೆಕಾಯಿ ಜ್ಯೂಸು ಸ್ನೇಹಿತರೆ. ಈಗ ನಾನು ಅರ್ಧ ಸೌತೆಕಾಯಿನ ಹೆಚ್ಚಿ ಇಟ್ಟಿದ್ದೆ, ಅದನ್ನು ಹಾಕಿದ್ದೀನಿ. 2 ತುಂಡು ಶುಂಠಿ ಹಾಕಿದ್ದೀನಿ. ಈಗ ಪುದೀನ ಹಾಕೋಣ. ಪುದೀನ ಒಂದು ಸ್ವಲ್ಪ ಹಾಕಿ ಅದನ್ನು ಈಗ ಬೇಕಿದ್ದರೆ ಕಾಳು ಮೆಣಸು 2 ಕಾಳು ಹಾಕ್ಬೋದು, ಇಲ್ಲದಿದ್ದರೆ ಇಲ್ಲ. ಇದು ಸೈಂಧವ ಲವಣ, ಸೈಂದುಪ್ಪು ಅಂತೀವಲ್ಲ, ಅದು ಒಂದು ಚಿಟಿಕೆ ಹಾಕಿ ಇದನ್ನು ಈಗ ನಾವು ಇದಕ್ಕೊಂದು ಸ್ವಲ್ಪ ನಿಂಬೆ ಹಣ್ಣನ್ನು ರಸನ ಅಲ್ಲೇ ಹಿಂಡ್ಬಿಡೋಣ. ಒಂದು ಸ್ವಲ್ಪ ಹಿಂಡಿ, ಇಲ್ಲ ಮಾಡ್ಕೊಂಡು ಆಮೇಲೆ ಹಿಂಡಿದ್ರೂ ಆಗುತ್ತೆ, ಈಗ ಮೊದಲೇ ಹಿಂಡ್ಕೊಂಡ್ರೂ ಆಗುತ್ತೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಮೊದಲು ಒಂದು ಸ್ವಲ್ಪ ತಿರುವೋಣ ಮೊದಲು. ಈಗ ಇದಕ್ಕೆ ಒಂದೇ ಗ್ಲಾಸು, 1.5 ಗ್ಲಾಸ್ ಆಗುತ್ತೆ. ಹಾಗಾಗಿ 2.5 ಚಮಚ ಆಗೋಷ್ಟು ಹಾಕಿದ್ದೀನಿ ಸಕ್ಕರೆನ. ನಿಮಗೆ ಬೇಕಿದ್ದರೆ ಮತ್ತೆ ಹಾಕ್ಕೊಳ್ಬೋದು. ಇದನ್ನು ತಿರುಕೊಂಬರೋಣ. ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಮೊದಲು ಸ್ವಲ್ಪ ನೀರು ಹಾಕಿ ತಿರುವಿ, ಆಮೇಲೆ ಬೇಕಾದ್ರೆ ಎಷ್ಟು ಒಂದು ಗ್ಲಾಸ್ ನೀರು ಹಾಕಿ ಕಲಿಸ್ಕೊಂಡ್ರೆ ಆಯಿತು. ಈಗ ತಿರುಕೊಂಡು ಬಂದ್ಬಿಟ್ಟು ಈಗ ಫಿಲ್ಟ್ರ್ ಸೋಸೋಣ. ಈಗ ಇದನ್ನು ನೀವು ಎಷ್ಟೊತ್ತಿಗೆ ಬೇಕಾದ್ರೂ ಕುಡಿಬೋದು. ರಾತ್ರಿ ಒಂದು, ಈಗ ಕೆಲವ್ರಿಗೆ ಸೌತೆಕಾಯಿ ಥಂಡಿ ಆಗುತ್ತೆ ಅಂತಾರಲ್ಲ, ಹಾಗಾಗಿ ಆ ಥಂಡಿ ಹೊಡೆಯೋದಕ್ಕೆ ಶುಂಠಿ ತುಂಡು ಹಾಗೆ ಮೆಣಸಿನಕಾಳು ಹಾಕಿಬಿಟ್ರೆ ಈಗ ಇದು ಶೀತ ಹೊಡೆಯುತ್ತೆ ನೋಡಿ. ಈಗ ಇದು ತುಂಡು ತುಂಡು ಸಿಗ್ಬೋದು ಮಧ್ಯದಲ್ಲಿ, ಸಿಕ್ಕಿದರೆ ಇನ್ನೂ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇದ್ರ ಮೇಲೆ ಈಗ ಒಂದೆರಡು ಪುದೀನ ಸೊಪ್ಪನ್ನು ಹಾಕ್ಕೊಂಡು ನೀವು ತಣ್ಣಗೆ ಬೇಕಿದ್ದರೆ ಐಸ್ ಕ್ಯೂಬ್ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ನೀವು ಐಸ್ ಕ್ಯೂಬ್ ಹಾಕ್ಕೊಂಡ್ರೆ ಕೆಲವ್ರಿಗೆ ಗಂಟ್ಲು ಕಟ್ಟೋಗುತ್ತೆ ಬೇಗ. ಹಾಗಾಗಿ ಇದನ್ನು ನಾರ್ಮಲ್ ಆಗಿರೋಂಥ ಮಾಮೂಲಿ ತಣ್ಣಗಿರೋಂಥ ನೀರು ಹಾಕ್ಕೊಂಡು ಕುಡಿದ್ರೆ, ಮಾಡಿ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಲ್ಲ. ಬೇಕಿದ್ದವರು ಐಸು ಗೆಡ್ಡೆ ಹಾಕ್ಕೊಂಡು ಕುಡಿಬೋದು, ತುಂಬ ಸೂಪರಾಗಿರುತ್ತೆ ಸ್ನೇಹಿತರೆ ಬಿಸಿಲಿಗೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.